ಬಿಹಾರಿ ವಾಜಪೇಯಿಗೆ, ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿಗೆ ಜೈ! ಬಲೋ ಭಾರತ್ ಮಾತಾಕ್ಕೆ.
ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಶ್ರೀ ಅಟಲ್ ಮಾಜಿ ಪ್ರಧಾನಿ, ಭಾರತ ರತ್ನ ಮಾಜಿ ಪ್ರಧಾನಿಗಳಾದಂತಹ ಅಟಲ್ ಬಿಹಾರಿ ವಾಜಪೇಯಿರವರ ನೂರ ಒಂದನೆಯ ಜನ್ಮ ದಿನಾಚರಣೆ ಕಾರ್ಯಕ್ರಮದ ಅಂಗವಾಗಿ ಇವತ್ತು ಇಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿರ್ತೇವೆ. ಇವರು ಡಿಸೆಂಬರ್ ಇಪ್ಪತ್ತೈದು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಂದು ಕೃಷ್ಣಾದೇವಿ ಮತ್ತು ಕೃಷ್ಣ ಬಿಹಾರ್ ವಾಜಪೇಯಿರವರ ಮಗನಾಗಿ ಮಧ್ಯಪ್ರದೇಶದ ಮಧ್ಯಪ್ರದೇಶದಲ್ಲಿ ಜನಿಸಿರುತ್ತಾರೆ. ಇವರು ಮೂಲತಃ ಪತ್ರಕರ್ತರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದರು ಮತ್ತು ಉತ್ತಮ ವಾಗ್ಮಿ ಮತ್ತು ಸಂಸದೀಯ ಪಟುವಾಗಿ ಕೆಲಸ ಮಾಡ್ತಾಯಿದ್ರು. ಇವರು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಜನಸಂಘಕ್ಕೆ ಸೇರ್ಪಡೆಯಾಗಿ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಮೊದಲನೇ ಬಾರಿಗೆ ಸಂಸತ್ತಿಗೆ ಆಯ್ಕೆಯಾಗಿರುತ್ತಾರೆ. ಸಾವಿರದ ಒಂಬೈನೂರ ಐವತ್ತೊಂದರಿಂದ ಜನಸಂಘವನ್ನು ದೀನ್ ಇವರು ಶ್ಯಾಮಪ್ರಕಾಶ್ ಮುಖರ್ಜಿಯವರ ಆಪ್ತ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಮೊದಲನೇ ಬಾರಿಗೆ ಬಿ ಜೆ ಪಿಯಲ್ಲಿ ಬಹುಮತವನ್ನು ಗಳಿಸುವುದರ ಮುಖಾಂತರ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸುತ್ತಾರೆ. ಆದರೆ ಆಗಿನ ಕಾಂಗ್ರೆಸ್ನವರು ತೃತೀಯ ರಂಗಕ್ಕೆ ಬಹುಮತ ನೀಡಿದ್ದ ಕಾರಣಕ್ಕಾಗಿ ಹದಿಮೂರು ದಿನಗಳ ಕಾಲಕ್ಕೆ ಇವರು ರಾಜೀನಾಮೆಯನ್ನು ಕೊಟ್ಟು ಆಗಿನ ಎಚ್ ಡಿ ದೇವೇಗೌಡರಾದಂಥ ಪ್ರಧಾನಮಂತ್ರಿಗಳಾಗಿರ್ತಾರೆ. ಅದು ತುಂಬ ದಿವಸಗಳ ಕಾಲ ಆ ಒಂದು ಸರ್ಕಾರ ಉಳಿಯೋದಿಲ್ಲ. ಮತ್ತು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮತ್ತೆ ಚುನಾವಣೆಗೆ ಹೋದಾಗ ಬಹುಮತದ ಮುಖಾಂತರ ಎರಡನೇ ಬಾರಿ ಇವರು ಪ್ರಧಾನಮಂತ್ರಿಯಾಗಿ ಆಯ್ಕೆ ಆಗಿರುತ್ತಾರೆ. ಆಗಿನ ತಮಿಳುನಾಡಿನ ಮುಖ್ಯಮಂತ್ರಿ ಆಗಿದ್ದಂತಹ ಜಯಲಲಿತಾ ಅವರವರ ಅವರ ಅಕ್ರಮಗಳು ಇವ್ರನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಇವ್ರಿಗೆ ಬಹುಮತ ಕೊಟ್ಟಿರ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಕೆಲವು ಆಪಾದನೆಗಳು ಬಂದಿದ್ದರಿಂದ ಆ ಒಂದು ಚುನಾವಣೆ ಆ ಒಂದು ಆವಾಗಲೂ ಅವರು ರಾಜೀನಾಮೆ ನೀಡಿ ಮತ್ತೆ ಚುನಾವಣೆಗೆ ಹೋಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮತ್ತೆ ಬಹುಮತ ಸಹ ಎನ್ ಡಿ ಎ ಬಹುಮತ ಗಳಿಸುವುದರ ಮೂಲಕ ಮತ್ತೆ ಐದು ಬಾರಿ ಐದನೇ ವರ್ ಐದು ವರ್ಷ ಕಂಪ್ಲೀಟ್ ಮಾಡೋದ್ರ ಮುಖಾಂತರ ಪ್ರಧಾನಮಂತ್ರಿ ಯಶಸ್ವಿ ಪ್ರಧಾನಮಂತ್ರಿಯಾಗಿ ಅವರು ಕಾರ್ಯನಿರ್ವಹಿಸಿರುತ್ತಾರೆ. ಮತ್ತು ಮುಂದೆ ಅವರು ಈ ದೇಶದ ನಾಲ್ಕು ಭಾಗಗಳಿಂದ ಚತುಷ್ಪಥ ರಸ್ತೆಗಳನ್ನು ಮಾಡುವುದರ ಮುಖಾಂತರ ಎಲ್ಲ ದೇಶದ ಜೋಡಣೆ ಆಗಬೇಕಂತ ಹೇಳ್ಬಿಟ್ಟು ಯಶಸ್ವಿಯಾಗಿ ಹದಿನೈದು ಸಾವಿರ ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಯನ್ನು ಸ್ಥಾಪಿಸಿ ಒಳ್ಳೆಯ ಉತ್ತಮ ಆಡಳಿತವನ್ನು ನೀಡಿರುತ್ತಾರೆ.
ನಮಸ್ಕಾರ, ನನ್ನ ಹೆಸರು ಎಸ್ ರಮಣಪ್ಪ ಅಂತೇಳಿ. ಈ ದಿನ ನಾವು ಶ್ರೀನಿವಾಸಪುರದಲ್ಲಿ ನಮ್ಮ ಅಜಾತಶತ್ರು, ಭಾರತದ ಮಾಜಿ ಪ್ರಧಾನಮಂತ್ರಿಗಳು, ಬಿ ಜೆ ಪಿ ಪ್ರಾರಂಭಿಸಿದಂತಹ ನೇತಾರ ಆದಂತಹ ಅಟಲ್ ಬಿಹಾರಿ ವಾಜಪೇಯಿರವರ ಜನ್ಮದಿನ ದಿನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ದೇಶಾದ್ಯಂತ ಮೂಲೆ ಮೂಲೆಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲೂ, ಪ್ರತಿಯೊಬ್ಬ ಮಾನವನ ಹೃದಯದಲ್ಲೂ ಕೂಡ ಅವರ ಒಂದು ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ.
ನಮ್ಮ ಇದೇ ಒಂದು ತಾಲೂಕಿನ ಬಿ ಜೆ ಪಿ ಕಾರ್ಯದರ್ಶಿಗಳವರು ಹೇಳಿದಂತೆ ಇವರು ಬಿಹಾರಿಯವರು. ಬಿಹಾರಿ ಅಂತ ಅವ್ರ ಮನೆತನದ ಹೆಸರು. ಆದರೆ ಮಧ್ಯಪ್ರದೇಶದ ಲಾಹೋರ್ನಲ್ಲಿ ಇವರು ಹುಟ್ಟಿದ್ದು. ಅವ್ರ ತಂದೆ ಹೆಸರು ಕೃಷ್ಣನೇ, ತಾಯಿ ಹೆಸರು ಕೃಷ್ಣನೇ, ಇಬ್ಬರ ಹೆಸರು ಕೂಡ ಕೃಷ್ಣ. ಇವರು ಕೂಡ ನಮ್ಮ ಮಹಾಭಾರತದ ಕೃಷ್ಣ ಕೃಷ್ಣನ ಸ್ವರೂಪದಂತೆ ನಮ್ಮ ಭಾರತ ದೇಶಕ್ಕೆ ಬಂದರು. ಭಾರತ ದೇಶದಲ್ಲಿ ಪ್ರಾರಂಭದಿಂದ ಇವರು ಕಾಂಗ್ರೆಸ್ನ ವಿರೋಧಿಯಾಗಿ ಕಾಂಗ್ರೆಸ್ನ ಆಡಳಿತವನ್ನು ವಿರೋಧವನ್ನು ವ್ಯಕ್ತಪಡಿಸುತ್ತಾ, ಇದು ಆಡಳಿತ ಸರಿ ಇಲ್ಲ, ಭಾರತಕ್ಕೆ ಬೌಂಡ್ರಿ ಕಟ್ಟಬೇಕು, ಭಾರತ ಭಾರತೀಯ ಭಾರತೀಯ ಭಾರತದಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ಭಾರತೀಯನಾಗಿರಬೇಕು ಹೊರತು ಭಾರತದಲ್ಲಿ ವಾಸ ಮಾಡುವವನು ವಿದೇಶಗಳಿಗೆ ಶಾಮೀಲಾಗಬಾರ್ದು. ಆ ಒಂದು ಮೈಂಡನ್ನು ಇಟ್ಕೊಂಡು ಜನಸಂಘದಲ್ಲಿ ಸೇರಿಕೊಂಡು ಮತ್ತೆ ಭಾರತೀಯ ಜನತಾ ಪಕ್ಷವನ್ನು ಸಂಸ್ಥಾಪಿಸಿ, ಸಂಸ್ಥಾಪಕರು ಬೇರೆ ಆದರೂ ಕೂಡ ಇವರು ಮೇಯ್ನಾಗಿ ಅದರಲ್ಲಿ ಇದ್ದಂಥವರು. ಇವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು. ನೋಡಿ, ಈಗ ಈಗ ಇವತ್ತಿಗೆ ಶತ ಜನ್ಮ ಶತಾಬ್ದಿ ಅಂದರೆ ನೂರು ವರ್ಷಗಳ ಜನ್ಮ ದಿನೋ ದಿನೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇಪ್ಪತ್ನಾಲ್ಕನೇ ಇಸ್ವಿ, ನೈನ್ಟೀನ್ ಟ್ವೆಂಟಿ ಫೋರ್, ಇಪ್ಪತ್ತೈದನೇ ತಾರೀಕು, ಇಪ್ಪತ್ನಾಲ್ಕನೇ ಇಸ್ವಿ ಇಪ್ಪತ್ನಾಲ್ಕನೇ ಇಸ್ವಿ ಇಪ್ಪತ್ತೈದನೇ ತಾರೀಕು ಅವರು ಹುಟ್ಟಿದ್ದು ಡಿಸೆಂಬರ್ನಲ್ಲಿ. ದಟ್ಟು ಇವತ್ತು ಬಹಳ ಪುಣ್ಯ ದಿನ ಯಾವುದಂದರೆ ಕ್ರಿಸ್ಮಸ್. ಇವತ್ತು ಯೇಸು ಕ್ರಿಸ್ತ ಒಂದು ಪ್ರವಾದಿ, ಪ್ರವಾದಿ ಅಂದರೆ ದೇವರಿಗೂ ಮತ್ತು ಭಕ್ತರಿಗೂ ಮಧ್ಯೆ ಇರುವಂತಹ ಒಬ್ಬ ಭಕ್ತ, ಮಹಾನ್ ಭಕ್ತ ಯೇಸು ಕ್ರಿಸ್ತ. ಅವರು ಜನ್ಮಿಸಿದಂತಹ ದಿನದಂದೇ ಇವರು ಕೂಡ ಜನ್ಮಿಸಿದ್ದಾರೆ. ಇವರು ನಮ್ಮ ಹಿಂದೂ ಧರ್ಮದ ಪ್ರವಾದಿ ಅಂತ ಹೇಳ್ಬೋದು. ಹಿಂದೂ ಧರ್ಮದ ವಿಚಾರಗಳನ್ನು ಜನಗಳ ಮನಗಳಲ್ಲಿ ತುಂಬಿಸಿದಂತಹ ಮಹಾನ್ ವ್ಯಕ್ತಿ. ಇವರು ಸಾಮಾನ್ಯ ವ್ಯಕ್ತಿಯಾಗಿ ಬೆಳೀಲಿಲ್ಲ. ಇವರು ಮ್ಯಾರೇಜ್ ಸಹ ಮಾಡ್ಕೊಂಡಿರಲಿಲ್ಲ, ಮದುವೆ ಕೂಡ ಮಾಡ್ಕೊಂಡಿರಲಿಲ್ಲ. ಅಜಾತ ಶತ್ರು. ಏನು ಅಜಾತ ಶತ್ರು ಅಂದರೆ ಭಾರತದಲ್ಲಿ ಅಜಾತ ಶತ್ರು ಎಂಬ ಹೆಸರು ಇವರಿಗಿದೆ. ಆಮೇಲೆ ನಮ್ಮ ಮಹಾಭಾರತದಲ್ಲಿ ದ್ರೋಣಾಚಾರ್ಯಗಿದೆ, ಭೀಷ್ಮಾಚಾರ್ಯಗಳಿಗೆ ಇರುತ್ತೆ. ಅಂದರೆ ಇವ್ರಿಗೆ ಯಾರೂ ಶತ್ರುಗಳಿಲ್ಲ. ಎಂತಹದೇ ಶತ್ರು ಆದರೂ ಕೂಡ ಅವರನ್ನು ಕೂಡ ಮಿತ್ರರು ಮಾಡಿಕೊಳ್ಳುವಂತಹ ಒಂದು ಒಳ್ಳೆಯ ಶಕ್ತಿ ಅವರಲ್ಲಿತ್ತು. ಇವರು ನಮ್ಮ ಕಾರ್ಯದರ್ಶಿಗಳು ಹೇಳಿದಂತೆ ಇವರು ಆರು ವರ್ಷ ಅರವತ್ನಾಲ್ಕು ದಿನ ಮಾತ್ರ ಪ್ರಧಾನಮಂತ್ರಿಗಳಾಗಿದ್ದರು. ಆರು ವರ್ಷ ಹದಿನಾ ಅರವತ್ನಾಲ್ಕು ದಿನಗಳು ಮಾತ್ರ ಪ್ರಧಾನಮಂತ್ರಿ ಆಗಿದ್ದರು. ಒಂದು ಸಲ ಕೇವಲ ಹದಿಮೂರು ದಿನ ಮಾತ್ರ ಪ್ರಧಾನಮಂತ್ರಿಗಳಾಗಿದ್ದರು. ಒಂದೇ ಒಂದು ಓಟು, ನನಗೂ ಜ್ಞಾಪಕ ಇದೆ, ಒಂದು ಓಟು ಕಡಿಮೆ ಆಯಿತು. ಶ್ರೀಯುತ ಶ್ರೀಮತಿ ದಿವಂಗತ ಜಯಲಲಿತಾರವರು ಮೋಸ ಮಾಡಿ ಒಂದು ಓಟು ಹಾಕಲಿಲ್ಲ ಕಾರಣ ಆ ಒಂದು ಓಟು ಕಡಿಮೆ ಆಗಿದ್ದಕ್ಕೆ ಅವ್ರಿಗೆ ಬಹುಮತ ಸಿಗಲಿಲ್ಲ. ಒಂದು ಚೂರು ಕೂಡ ಮುಖದಲ್ಲಿ ವ್ಯತ್ಯಾಸ ಕಂಡು ಬರಲಿಲ್ಲ. ನೇರವಾಗಿ ರಾಜೀನಾಮೆ ಪತ್ರ ಅಲ್ಲಿ ನಗು ನಗುತ್ತಾ ಇಳಿದು ಬಂದು ಮಾಮೂಲಿ ಸೀಟಲ್ಲಿ ಕೂತ್ಕೊಂಡ್ರು. ಅಂತಹ ವ್ಯಕ್ತಿಗಳು ನಮ್ಮ ರಾಜಕೀಯದಲ್ಲಿ ಇರುವಂಥ ಬಹಳ ವಿರಳ, ತುಂಬಾ ವಿರಳ. ಆಮೇಲೆ ಅವರು ಸ್ವತಃ ಕವಿಗಳಾಗಿದ್ದರು, ಒಳ್ಳೆ ವಾಗ್ಮಿಗಳಾಗಿದ್ದರು, ಹಿಂದೂವಾದಿಗಳಾಗಿದ್ದರು.
ಜೊತೆಗೆ ಸಂಸದರಾಗಿದ್ದರು, ಪ್ರಧಾನಮಂತ್ರಿಗಳಾಗಿದ್ದರು, ದೀರ್ಘಾಯುಷ್ವಂತರಾಗಿದ್ದರು. ಇಪ್ಪತ್ತೈದನೇ ಇಸ್ವಿ ಇವಾಗ ಬ ಬಂತಲ್ಲ, ಇವಾಗ ಇಪ್ಪತ್ತೈದನೇ ಇಸ್ವಿ ಅಲ್ವಾ, ಈಗೆ ನೂರು ವರ್ಷಗಳವರೆಗೆ ಅವರು ಸತ್ತೋಗಿದ್ದು ಹದಿನೆಂಟನೇ ಇಸ್ವಿನಲ್ಲಿ. ಹದಿನೆಂಟನೇ ಇಸ್ವಿ ಆಗಸ್ಟ್ ಆಗಸ್ಟ್ ಹದಿನೈದನೇ ತಾರೀಕು ಆ ಒಂದು ಸ್ವಾತಂತ್ರ್ಯ ದಿನಾಚರಣೆ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಆಗಸ್ಟ್ ಹದಿನಾರರಂದು ಅವರು ಸ್ವರ್ಗ ಸ್ವರ್ಗಸ್ಥರಾಗ್ತಾರೆ. ಅಂದರೆ ನೂರು ವರ್ಷಗಳ ಕಾಲ ಇರ್ತಾ ಇದ್ರು, ಇನ್ನೊಂದು ಏಳು ವರ್ಷಗಳ ಕಾಲ ಅವರು ಇದ್ದಿದ್ದಾರೆ, ದೀರ್ಘಾಯುಷ್ ಕೂಡ ಆಗಿದ್ರು. ಇವರು ಇವರ ಒಂದು ಕನಸು ಏನಿತ್ತು ಏನಿತ್ತಂದರೆ ಎಲ್ಲ ರಾಜ್ಯಗಳು ಒಗ್ಗೂಡಬೇಕು, ಎಲ್ಲ ನದಿಗಳು ಒಗ್ಗೂಡಬೇಕು. ನದಿ ಜೋಡಣೆ ಮತ್ತು ರಸ್ತೆ ಜೋಡಣೆ ಇವರ ಮೇನ್ ಏಮ್. ಎಲ್ಲ ರಾಜ್ಯಗಳು ಒಂದು ರಸ್ತೆ ಅಂದರೆ ಒಂದು ಕಡೆ ಪ್ರಾರಂಭ ಆದರೆ ಕಾಶ್ಮೀರಿಂದ ಕನ್ಯಾಕುಮಾರಿ ತನಕ ಆ ರಸ್ತೆ ಲಿಂಕ್ ಇರಬೇಕು. ಆಮೇಲೆ ಒಂದು ನದಿ ನಮ್ಮ ಕರ್ನಾಟಕದಲ್ಲಿ ಹರಿಯುತ್ತೆ ಅಂತ ಹೇಳಿದರೆ ಬೇರೆ ಒಂದು ತಮಿಳುನಾಡು ಆ ಕಡೆ ಹರಿಯೋದಲ್ಲ, ಕರ್ನಾಟಕದ ಎಲ್ಲ ಜಿಲ್ಲೆಗಳನ್ನು ಸುತ್ತಕೊಂಡು ಮತ್ತೆ ಬೇರೆ ಜಿಲ್ಲೆಗೆ ಹೋಗಬೇಕು, ಬೇರೆ ಒಂದು ರಾಜ್ಯಕ್ಕೆ ಹೋಗಬೇಕು. ಆ ರೀತಿಯ ಕನಸನ್ನು ಅವರು ಇಟ್ಕೊಂಡಿದ್ರು. ಆ ರೀತಿಯ ಕನಸು ಈಡೇರಿದ್ದು ಒಂದೇ ಒಂದು ರಾಜ್ಯದಲ್ಲಿ ನಮ್ಮ ದೇಶದಲ್ಲಿ ಅಂದರೆ ನಮ್ಮ ನರೇಂದ್ರ ಮೋದಿ ಅವರ ರಾಜ್ಯವಾದಂತಹ ಈ ಇದರಲ್ಲಿ ಗುಜರಾತ್ನಲ್ಲಿ ಮಾತ್ರ. ಗುಜರಾ ಗುಜರಾತ್ನಲ್ಲಿ ಹುಟ್ಟುವ ಎಲ್ಲ ನದಿಗಳು ಎಲ್ಲ ಜಿಲ್ಲೆಗಳಿಗೂ ಹಾದುಕೊಂಡು ಹೋಗಿ ಮತ್ತೆ ಬೇರೆ ಒಂದು ಜಿಲ್ಲೆಗಳಿಗೂ ಬೇರೆ ಒಂದು ರಾಜ್ಯಗಳಿಗೂ ಹೋಗ್ತವೆ. ಈ ರೀತಿಯಾದಂತಹ ಮಹಾನ್ ವ್ಯಕ್ತಿ, ಮಹಾನ್ ಚೇತನ ನಮ್ಮ ಭಾರತದಲ್ಲಿ ಹುಟ್ಟಿ ಬೆಳಗಿದ್ದು ನಮ್ಮ ನಿಮ್ಮೆಲ್ಲರ ಪುಣ್ಯ. ಅವರ ಅವರ ಕೂದಲುಗಳಲ್ಲಿ ಒಂದು ಕೂದಲಷ್ಟು ಗುಣ ಆದರೂ ನಮ್ಗೆ ಯಾರಿಗಾದ್ರೂ ಬಂದರೆ ನಾವು ಎಷ್ಟೋ ಮುಂದಕ್ಕೆ ಹೋಗ್ತೀವಿ. ಅಷ್ಟೊಂದು ದೊಡ್ಡ ವ್ಯಕ್ತಿ. ರಾಮನನ್ನು ನಾವು ನೋಡಲಿಲ್ಲ, ಕೃಷ್ಣನನ್ನು ನೋಡಲಿಲ್ಲ, ದೊಡ್ಡ ದೊಡ್ಡ ದೇವರುಗಳನ್ನು ನೋಡಲಿಲ್ಲ. ನಿಜವಾಗ್ಲೂ ದೇವರ ಸ್ವರೂಪವಾಗಿ ನಾವು ಕಂಡಂತಹ ಮಹಾನ್ ಚೇತನ, ಮಹಾನ್ ವ್ಯಕ್ತಿ ನಮ್ಮ ಶ್ರೀಯುತ ವಾಜಪೇಯಿರವರು. ಹಾಗೆ ಇವರ ಗುಣಗಾನಗಳು ಸಹ ಸಾಕಷ್ಟಿವೆ. ವಜ್ರಾಯುಧಪಿ ಕಠೋರಾಣಿ ಮೃದೂನಿ ಕುಸುಮಾಗಪಿ ಲೋಕೋತ್ತರಾಣಂ ಚೇತಾಂಸೆ ಕೋಹಿ ವಿಜ್ಞಾತು ಅರ್ಹತಿ. ಅಂದರೆ ಏನಪ್ಪ ಅಂದರೆ ಮನುಷ್ಯನಿಗೆ ವ ವಜ್ರಾಯುಧಪಿ ಕಠೋರಾಣಿ, ಒಂದೊಂದು ಸಲ ಹೆಂಗಿರ್ಬೇಕಂದ್ರೆ ಮೈಂಡು ವಜ್ರದಂತೆ ಕಠಿಣವಾಗಿರಬೇಕು. ಮೃದೂನಿ ಕುಸುಮಾಗಪಿ, ಒಂದೊಂದು ಸಲ ಹೂವಿನಂತೆ ಮೃದುವಾಗಿರಬೇಕು. ಆ ಎರಡು ಗುಣ ಎಲ್ಲೂ ಉಪಯೋಗಿಸ್ಬೇಕು ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಯಾರು ಆ ಎರಡು ಗುಣಗಳನ್ನು ಸರಿಯಾಗಿ ಉಪಯೋಗಿಸುವಂತಹ ಶಕ್ತಿ ಯಾವ ಮಾನವರಲ್ಲಿ ಇದೆಯೋ ಅವರು ನಿಜವಾದ ಲೀಡರ್ ಆಗ್ತಾರೆ, ನಿಜವಾದಂತಹ ಒಂದು ಒಳ್ಳೆಯ ವಾಗ್ಮಿ ಆಗ್ತಾರೆ. ಅಂದರೆ ನಾವು ಫುಲ್ ಪವರ್ಫುಲ್ ನಾವು ಅಂದ್ಕೊಳ್ಳಿ, ಪವರ್ಫುಲ್ ಆಗಿದ್ರು ಕೂಡ ಒಂದು ಮಗುನ ಎತ್ಕೊಂಡಿದ್ರೆ, ಮಗು ನಿಮ್ಮ ಮೇಲೆ ಗಲೀಜು ಮಾಡಿದ್ರೆ ಮಗು ಆವಾಗ ಕೂಡ ಪವರ್ಫುಲ್ ಮಗು ಮೇಲೆ ಒಡೆಯೋ ತೋರಿಸಿದ್ರೆ ಆಗುತ್ತಾ? ಆವಾಗ ಕುಸುಮದಂತೆ ಆಗ್ಬೇಕು ನಾವು. ಯಾವಾಗಲೂ ಕುಸುಮದಂತೆ ಇರ್ತೀವಿ. ಯಾರೋ ಒಬ್ರು ಬಂದು ನಿಮ್ಮ ಮೇಲೆ ಸುಮ್ಮನೆ ಬೇಕಾಬಿಟ್ಟಿಯಾಗಿ ನಿಮ್ಮ ಮೇಲೆ ಬೀಳ್ತಾರೆ. ಇವಾಗ ನಮ್ಮ ದೇಶದ ಮೇಲೆ ಆ ದುಷ್ಕರ್ಮಿಗಳು ಬೇರೆ ದೇಶಗಳವರು ಬೀಳ್ತಾ ಇಲ್ವಾ, ಆ ಥರ ಬೀಳ್ತಾರೆ. ಆವಾಗಲೂ ಕೂಡ ನಾನು ಕುಸುಮ, ನಾನು ಒಳ್ಳೆಯವನು, ನಾನು ಯಾರನ್ನು ಮಾತಾಡಲ್ಲ ಅಂತಿದ್ರೆ ಆಗುತ್ತಾ? ಆವಾಗ ವಜ್ರದಂತೆ ಆಗಬೇಕು. ಆ ಎರಡು ಗುಣಗಳಿದ್ದಂತಹ ಏಕೈಕ ವ್ಯಕ್ತಿ ನಮ್ಮ ಭಾರತದಲ್ಲಿ. ಸಮಯಕ್ಕೆ ಸಂದರ್ಭ ತಕ್ಕಂತೆ ಕುಸುಮದಂತೆ ಇರ್ತಾ ಇದ್ರು, ಸಮಯ ಸಂದರ್ಭಕ್ಕೆ ತಕ್ಕಂತೆ ವಜ್ರದಂತೆ ಪ್ರತಿಬಿಂಬಿಸ್ತಾ ಇದ್ರು. ವಿರೋಧಿಗಳು ಇವ್ರನ್ನ ಕಂಡ್ರೆ ಎದುರ್ತಾ ಇದ್ರು, ಇವ್ರ ಎದುರುಗಡೆ ಸಂಸದರಾಗಿ ಅಪ್ಲಿಕೇಶನ್ ಆಗ್ಬೇಕಾದ್ರೆ ಎದುರ್ತಾ ಇದ್ರು. ಆ ರೀತಿಯಂತಹ ಒಂದು ಒಬ್ಬ ವ್ಯಕ್ತಿಯ ಜನ್ಮದಿನೋತ್ಸವವನ್ನು ಇವಾಗ ನಾವು ನಿರ್ವಹಿಸ್ತಾ ಇದ್ದೀವಿ. ಇನ್ನೂ ಹೇಳಬೇಕಾದ್ರೆ ಸಾಕಷ್ಟಿದೆ. ನಿಜವಾಗ್ಲೂ ಅವರ ಜೀವನ ಚರಿತ್ರೆ ಬಗ್ಗೆ ಅನೇಕ ಪುಸ್ತಕಗಳನ್ನ ಅವರೇ ಬರೆದಿದ್ದಾರೆ. ಸ್ವತಃ ಕವಿಗಳವರು.
ಒಳ್ಳೆ ವಾಗ್ಮಿಗಳು. ವಾಜಪೇಯಿ ಭಾಷಣ ಅಂತ ಹೇಳಿದ್ರೆ ಕಿಕ್ಕಿರಿದು ಜನ ಕೇಳ್ತಾ ಸೇರ್ತಾ ಇದ್ರು ಅವ್ರ ಭಾಷಣ ಕೇಳೋದಕ್ಕೆ, ಅಷ್ಟು ಒಳ್ಳೆ ವಾಗ್ಮಿಗಳು. ಹಾಗಾಗಿ ಒಳ್ಳೆ ವ್ಯಕ್ತಿಗಳು ಕೂಡ, ಸ್ನೇಹ ಜೀವಿಗಳ ಜೊತೆಗೆ ಹ್ಮ್ ಸ್ನೇಹ ಸ್ನೇಹ ಜೀವಿಗಳು. ಆ ಹಾಗಾಗಿ ಇವರ ಜನ್ಮದಿನಾಚರಣೆ ನಾವೆಲ್ಲ ಭಾಗಿಸ್ ಭಾಗವಾಗಿರೋದು ನಮ್ಮ ನಿಮ್ಮ ಎಲ್ಲರ ಪುಣ್ಯ. ಆ ರೀತಿಯಂತಹ ಅವರಲ್ಲಿರುವಂಥ ಅನೇಕ ಗುಣಗಳು ನಮ್ಮಲ್ಲೂ ಕೂಡ, ನಮಗೂ ನಮ್ಮ ಮಕ್ಕಳಿಗೂ ಮೊಮ್ಮಕ್ಕಳಿಗೂ ಬಂದು ನಮ್ಮ ಭಾಗ್ಯವು ಕೂಡ ಒಳ್ಳೆ ಭಾಗ್ಯವಂತರನ್ನಾಗಿ ಮಾಡಲಿ. ಅವರು ದೇವ ಒಂದು ಪುಣ್ಯಲೋಕದಲ್ಲಿದ್ದು ಅಲ್ಲಿಂದ ನಮ್ಮ ಆಶೀರ್ವಾದ ಕೊಡಲಿ. ನಮ್ಮ ಭಾರತ ದೇಶದಲ್ಲಿ ಭಾಜಪ ಪಕ್ಷ ಇನ್ನೂ ಅನೇಕ ವರ್ಷಗಳ ಕಾಲ ರೂಲಿಂಗ್ ಇರುವಂತೆ ಎಲ್ಲರ ಮನೆಗಳಲ್ಲಿ ಸೇರಿಕೊಂಡು ಎಲ್ಲರೂ ಭಾಜಪಗೆ ಒಳ್ಳೆಯ ಸಪೋರ್ಟ್ ಮಾಡಲಿ, ಎಲ್ಲ ಒಳ್ಳೆತನ ಬೆಳೀಲಿ ನಮ್ಮ ಭಾರತ ದೇಶದಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಭಾಷಣವನ್ನು ಮಾಡ ಮಾತಾಡೋದಕ್ಕೆ ಅವಕಾಶ ಕೊಟ್ಟು ಎಲ್ಲರಿಗೂ ಅನ್ನಿಸ್ತಾ ನಾನು ಮಾತನ್ನು ಮುಗಿಸ್ತೀನಿ.
ವಾಜಪೇಯಿಗೆ, ಭಾರತ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿಗೆ ಜೈ! ಬೋಲೋ ಭಾರತ್ ಮಾತಾ ಕೆ! ಅಟಲ್ ಬಿಹಾರಿ ವಾಜಪೇಯಿಗೆ, ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿಗೆ, ಮಾಜಿ ಪ್ರಧಾನಿ ವಾಜಪೇಯಿಗೆ ಜೈ! ಬೋಲೋ ಭಾರತ್ ಮಾತಾ ಕೆ! ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿಗೆ.